ಶುರು ಮಾಡ್ಬೋದಾ?
ಹಾಂ, ಮಾಡಿ ಸರ್.
ಕರ್ನಾಟಕದಲ್ಲಿ ರಾಜಕೀಯ ವಲಯದಲ್ಲಿ ಒಂದು ದೊಡ್ಡ ಜನರ ಪರವಾಗಿ ಆಲೋಚನೆ ಮಾಡುವಂಥ ಒಂದು ಶಕ್ತಿ ಬೇಕಾಗಿದೆ, ಒಂದು ಪಕ್ಷ ಬೇಕಾಗಿದೆ. ಈಗ ಉಳಿದ ಯಾವುದೇ ಪಕ್ಷಗಳು ಏನಿದ್ದಾವೆ ಅವುಗಳ ಬಗ್ಗೆ ನಾನು ಹೆಚ್ಚು ಮಾತಾಡೋದಕ್ಕೆ ಹೋಗಲ್ಲ. ನಾವು ಮಾತ್ರ ಸಂಯುಕ್ತ ಜನತಾದಳದ ವತಿಯಿಂದ ಕರ್ನಾಟಕ ರಾಜ್ಯದ ಎಲ್ಲ ವರ್ಗಗಳು, ಎಲ್ಲ ಜಾತಿಗಳು, ಎಲ್ಲ ಥರದ ಜನರನ್ನು ಒಟ್ಟಿಗೆ ತಗೊಂಡು ಒಂದು ಕರ್ನಾಟಕವನ್ನು ಸಮೃದ್ಧ ರಾಜ್ಯವನ್ನಾಗಿ ಕಟ್ಟೋದಕ್ಕೆ ಅಂತಂದೇಳಿ ನಾವೇನು ಚಿಂತನೆ ಮಾಡ್ತಾ ಇದ್ದೀವಿ. ಅದಕ್ಕೆ ನಮಗೆ ಕೇಂದ್ರದಿಂದ ನಿತೀಶ್ ಕುಮಾರ್ ಅವರು, ನಮ್ಮ ಕರ್ನಾಟಕ ರಾಜ್ಯದ ಉಸ್ತುವಾರಿ ಆಗಿರುವಂಥ ಮನೀಶ್ ಕುಮಾರ್ ವರ್ಮಾರವರು, ಅವರು ಕೂಡ ಸಂಪೂರ್ಣ ನಮಗೆ ಬೆಂಬಲವನ್ನು ಕೊಡ್ತಿದ್ದಾರೆ. ಮುಂದಿನ ದಿನಗಳಲ್ಲಿ ಸಂಯುಕ್ತ ಜನತಾದಳ ಒಂದು ಪ್ರಬಲವಾದ ಜನರ ಪರವಾದಂಥ ಒಂದು ಪಕ್ಷ ಆಗಿ 2028ರ ಚುನಾವಣೆಯಲ್ಲಿ ಒಂದು ಪ್ರಬಲ ಶಕ್ತಿಯಾಗಿ ಜನರ ಪರವಾಗಿ ಕೆಲಸ ಮಾಡುವಂಥ ಒಂದು ಪಕ್ಷ ಆಗಿ ಬೆಳೆಸೋದಕ್ಕೆ ಅಂತಂದೇಳಿ ನಮ್ಮ ಸಂಯುಕ್ತ ಜನತಾದಳ ಕುಟುಂಬ ಅಂತ ನಾವು ಕರಿತೀವಿ. ಪಕ್ಷ ಅನ್ನೋದಕ್ಕಿಂತ ಸಂಯುಕ್ತ ಜನತಾದಳ ಕುಟುಂಬ ಅಂತ. ನಮ್ಮ ಆಲೋಚನೆ ಜೊತೆಗೆ, ನಮ್ಮ ಸಿದ್ಧಾಂತದ ಜೊತೆಗೆ ಹೊಂದ್ಕೊಳ್ಳೋ ಅಂತ ಬೇರೆ ಬೇರೆ ಪಕ್ಷಗಳನ್ನು ಕೂಡ, ಈಗ ಆಮ್ ಆದ್ಮಿ ಪಾರ್ಟಿಯವರು ನಮ್ಮನ್ನು ಸಂಪರ್ಕ ಮಾಡ್ತಿದ್ದಾರೆ, KRS ಪಕ್ಷದವರು ಸಂಪರ್ಕ ಮಾಡ್ತಿದ್ದಾರೆ. ಮೊದಲಿಂದನೂ ನಾವು JDS ಜೊತೆಗೆ ಇದ್ದಂಥವರು, ಅವರು ಕೂಡ, ಅವ್ರನ್ನು ಕೂಡ ಮಾತಾಡಿಸ್ತೀವಿ. ಎಲ್ಲ ನಮ್ಮ ನಮ್ಮ ಆಲೋಚನೆಗಳಿಗೆ ಜನರ ಪರವಾಗಿ ಯೋಚನೆ ಮಾಡೋಂಥ ಎಲ್ಲ ಪಕ್ಷಗಳನ್ನು ಕೂಡ ನಮಗೆ ಬೆಂಬಲ ಕೊಡೋದಕ್ಕೆ BJP ಕಾಂಗ್ರೆಸ್ದವ್ರು ಬೆಂಬಲ ಕೊಟ್ಟರೆ ನಾವೇನು ಬೇಡ ಅನ್ನಲ್ಲ. ಈ ಸಾರಿ ಈ ನಮ್ಮ ಚುನಾವಣೆ ಈಗ 2026 ಜೂನ್ನಲ್ಲಿ ಆಗ್ನೇಯ ಪದವೀಧರ ಕ್ಷೇತ್ರದ ಚುನಾವಣೆ ಏನು ಬರ್ತಿದೆ, ಅದಕ್ಕೆ ನಾಗರಾಜ್ ಅವ್ರನ್ನ ಕ್ಯಾಂಡಿಡೇಟ್ ಮಾಡಿದ್ದೀವಿ. ಮತ್ತೆ ಉಳಿದ ಇನ್ನೂ ಬೇರೆ ಬೇರೆ ಭಾಗಗಳಲ್ಲಿ MLC election ಏನು ಬರ್ತಿದೆ, ಅದಕ್ಕೆ ನಾವು ಅಭ್ಯರ್ಥಿಗಳನ್ನು ಹಾಕ್ಕೊಂಡು ಈ ಕರ್ನಾಟಕ ರಾಜ್ಯದಾದ್ಯಂತ ಪಕ್ಷವನ್ನು ಬೆಳೆಸ್ತೀವಿ. ಬೆಳೆಸಿ ಮುಂದಿನ ದಿನಗಳಲ್ಲಿ ಸರ್ವೇ ಜನ ಸುಖಿನೋ ಭವಂತು ಅಂತ ಏನು ಹೇಳ್ತಾರೆ, ಸಕಲ ಜೀವಾತ್ಮರಿಗೆ ಲೇಸಾಗಲಿ ಅಂತಂದೇನು ಹೇಳ್ತಾರೆ, ಆ ಥರದ ಒಂದು ವ್ಯವಸ್ಥೆಯನ್ನು ಕಟ್ಟೋದಕ್ಕೆ ನಾವು ಬದ್ಧರಾಗಿದ್ದೀವಿ.
ಸರ್, ನಿಮ್ಮ ಪಾರ್ಟಿ ಬಂದರೆ ಏನೋ ಮೆಡಿಕಲ್ ಬಗ್ಗೆ ಹೇಳಿದ್ರಿ, ಎಜುಕೇಷನ್ ಬಗ್ಗೆ ಹೇಳಿದ್ರಿ ಸರ್ ನೀವು.
ನಾವು 5 ಕ್ಷೇತ್ರಗಳು: ಪರಿಸರ, ಕೃಷಿ, ಶಿಕ್ಷಣ, ಆರೋಗ್ಯ, ಆಡಳಿತ. ಬರೀ 5 ಅಷ್ಟೇ ಅಲ್ಲ, 6ನೇದು ಬಹಳ ಮುಖ್ಯವಾದ್ದು ಸಂಬಂಧಗಳು, ಬಾಂಧವ್ಯಗಳು. ವಿರೋಧ ಪಕ್ಷ, ಆಡಳಿತ ಪಕ್ಷ.
ಮುಖ್ಯಮಂತ್ರಿಗಳ ಅಂದ್ರೆ ಬಿಹಾರದ ಮುಖ್ಯಮಂತ್ರಿಗಳಾದಂತ ನಮ್ಮೆಲ್ಲರ ನೆಚ್ಚಿನ ನಾಯಕ, ರಾಷ್ಟ್ರೀಯ ನಾಯಕರಾದಂತ ಶ್ರೀಯುತ ನಿತೀಶ್ ಕುಮಾರ್ ಅವರ ಆಪ್ತರು ಆಗಿರ್ತಕ್ಕಂಥ, ಜೊತೆಗೆ ಕರ್ನಾಟಕದ ಉಸ್ತುವಾರಿಗಳು ಆಗಿರ್ತಕ್ಕಂಥ ಶ್ರೀಯುತ ಮನೀಶ್ ಕುಮಾರ್ ವರ್ಮಾ ಸರ್ ಇವತ್ತು ಕರ್ನಾಟಕಕ್ಕೆ ಬಂದು ನಮ್ಗೆಲ್ಲ ಶಕ್ತಿಯನ್ನು ನೀಡಿದ್ದಾರೆ, ಒಂದು ಪವರ್ ಅನ್ನ ಕೊಟ್ಟಿದ್ದಾರೆ. ಯಾಕಂದ್ರೆ ಇದು ಮುಂದಿನ ದಿನಗಳಲ್ಲಿ ನಾವು ಕರ್ನಾಟಕದಲ್ಲಿ ಜೆಡಿಯು ಪಕ್ಷವನ್ನ ಅತ್ಯಂತ ಹೆಚ್ಚಿನ ರೀತಿಯಲ್ಲಿ ಪ್ರಬಲವಾಗಿ ನಾವು ಪಕ್ಷವನ್ನ ಬೆಳೆಸ್ತೀವಿ, ಮತ್ತೆ ಬೂತ್ ಮಟ್ಟದಲ್ಲಿ ಪಕ್ಷವನ್ನ ಬೆಳೆಸೋದಕ್ಕೆ ನಾವೆಲ್ಲ ಪ್ರಯತ್ನ ಪಡ್ತೀವಿ, ಮತ್ತೆ ನಮ್ದೆಲ್ಲ ಸಪೋರ್ಟ್ ಇರುತ್ತೆ, ಕೇಂದ್ರದಿಂದ ಸಪೋರ್ಟ್ ಇರುತ್ತೆ ಅಂತ ಹೇಳಿ. ಅದ್ರ ಜೊತೆಗೆ ಏನಪ್ಪಾ ಅಂದ್ರೆ ಈ ಮುಂಬರುವ ಆಗ್ನೇಯ ಪದವೀಧರ ಕ್ಷೇತ್ರಕ್ಕೆ ಅಭ್ಯರ್ಥಿ ಈ ಸರಿ ನಾವು ಗೆಲ್ಸ್ಕೊಂಡು ಬಂದೇ ಬರ್ತೀವಿ ಅಂತ ಹೇಳಿ ಹೇಳೋದ್ರ ಮುಖಾಂತರ ನಮ್ಮೆಲ್ಲ ಒಂದು ಈ ಜೆಡಿಯು ಕುಟುಂಬಕ್ಕೆ ಮತ್ತೆ ನಮ್ಮ ಕಾರ್ಯಕರ್ತರಿಗೆ, ಪದಾಧಿಕಾರಿಗಳಿಗೆ ಮತ್ತೆ ಮತದಾರರಿಗೆ ಒಂದು ಶಕ್ತಿಯನ್ನ ತುಂಬಿದ್ದಾರೆ. ಅವ್ರಿಗೆ ನಾವು ಹೃದಯಪೂರ್ವಕವಾಗಿ ಧನ್ಯವಾದಗಳು ನೀಡೋದ್ರ ಜೊತೆಗೆ ಈ ದಿನ ಈಗಾಗಲೇ ನಾವು ಆಗ್ಲೇ ಸಾಹೇಬ್ರು ಹೇಳಿದ್ದಾರೆ, ಡಿಸ್ಕಷನ್ ಮಾಡ್ತಿದ್ದಾರೆ, ಮಹಿಮಾ ಸರ್ ಜೊತೆ ಡಿಸ್ಕಷನ್ ಮಾಡಿದ್ರೆ, ನಮ್ಮ ರಾಜ್ಯಾಧ್ಯಕ್ಷರಂತ ಮಹಿಮಾ ಸರ್ ಜೊತೆ ಡಿಸ್ಕಷನ್ ಮಾಡಿದರೆ, ಇವತ್ತು ನಾವು ಸಾಧ್ಯ ಆದ್ರೆ ನಮ್ಮ ರಾಷ್ಟ್ರೀಯ ಮುತ್ಸದ್ದಿ ನಾಯಕರು ಮತ್ತೆ ಹಿರಿಯ ನಾಯಕರಾದಂತ ದೇವೇಗೌಡರು ಸಹ ಇವತ್ತು ನಾವು ಭೇಟಿ ಮಾಡಕ್ಕೆ ಒಂದು ಅವಕಾಶ ಇದೆ. ಅವರೇನೋ ಫ್ರೀ ಇದ್ರೆ ಇವತ್ತು ಎಲ್ಲರೂ ಒಂದು ಡಿಸಿಷನ್ ತಗೊಂಡು ಇವತ್ತು ಹೋಗಿ ಭೇಟಿ ಮಾಡಲಿ. ಅವ್ರನ್ನೂ ಸಹ ಮುಂದಿನಲ್ಲಿ ಸಂಪರ್ಕಕ್ಕೆ ನಮ್ಮ ಒಂದು ಪಕ್ಷದ ಒಂದು ಸಂಬಂಧಗಳು ಜೊತೆಯಾಗಿ ಚೆನ್ನಾಗಿ ಆಗ್ಲಿ ಅನ್ನೋ ರೀತಿಯಲ್ಲಿ ನಾವೆಲ್ಲ ಮುಂದಿನ ದಿನಗಳಲ್ಲಿ ಜೊತೆಗೆ ಮುಂದಕ್ಕೆ ಹೋಗ್ತಿದೀವಿ. ಇದ್ರ ಜೊತೆಗೆ ಇನ್ನ ಮತ್ತೆ ವಶಿಷ್ಠ ಮಂಡಲ್ ಅವರು ಬಂದಿದ್ದಾರೆ ಬಿಹಾರದಿಂದ, ಮತ್ತೆ ಅಜಯ್ ಅವರು ಬಂದಿದ್ದಾರೆ. ಇವರೆಲ್ಲ ಬಂದು ಇವತ್ತು ನಮ್ಗೆ ನಮ್ಮ ಒಂದು ಜೆಡಿಯು ಪಕ್ಷಕ್ಕೆ, ಜೆಡಿಯು ಕುಟುಂಬಕ್ಕೆ ಮತ್ತೆ ಜೆಡಿಯು ಕಾರ್ಯಕರ್ತರಿಗೆ ಹೊಸ ಹುರುಪನ್ನ ಕೊಡ್ತಾ ಇದ್ದಾರೆ. ಇದ್ರ ಜೊತೆಗೆ ಇಂಪಾರ್ಟೆಂಟ್ ಏನಪ್ಪಾ ಅಂದ್ರೆ ನಮ್ಮ ಮಹಿಮಾ ಪಟೇಲ್ ಅವರವರು ಏನು ಒಂದು ಸರ್ವೋದಯ ಅಂತ ಒಂದು ಕಾನ್ಸೆಪ್ಟ್ ಏನಿದೆ ಮಾದರಿನ ನಾವು ಇಲ್ಲಿ ಕರ್ನಾಟಕದಲ್ಲೂ ಸಹ ನಮ್ಮ ಸರ್ಕಾರ ಮುಂದಿನ ದಿನಗಳಲ್ಲಿ ಬಂದ್ರೆ ನಾವು ಉಚಿತವಾಗಿ ಕೇವಲ ಶಿಕ್ಷಣ ಮತ್ತೆ ಆರೋಗ್ಯವನ್ನು ಬಿಟ್ಟು ಬೇರೆ ಏನು ಕೊಡೋದಿಲ್ಲ. ಆ ಶಿಕ್ಷಣ ಮತ್ತೆ ಆರೋಗ್ಯವನ್ನು ಪ್ರತಿಯೊಬ್ಬ ಬಡ ಮತ್ತೆ ಸಾಮಾನ್ಯ ವರ್ಗದವರಿಗೆ ಉಚಿತವಾಗಿ ಸಿಗೋದಕ್ಕೆ ನಮ್ಮ ಪಕ್ಷ ದುಡಿತೆ. ಮತ್ತೆ ನಾವು ಜೊತೆಗೆ ಈಗಾಗಲೇ ಜಿಲ್ಲಾ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ ಮತ್ತೆ ಹೋಬಳಿ ಮಟ್ಟದಲ್ಲಿ, ಬೂತ್ ಲೆವೆಲ್ ಅಲ್ಲಿ ಹೋಗಿ ನಾವು ವರ್ಕ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದೀವಿ. ಈಗಾಗಲೇ 22 ಜನವರಿ 2025ರಿಂದ ನಾವಾಗಲೇ ಕುರುಡುಮಲ್ಲಿ ಸ್ಟಾರ್ಟ್ ಮಾಡಿ ನಮ್ಮ ಮಹಿಮಾ ಪಟೇಲ್ ಸರ್ ಅವರ ನೇತೃತ್ವದಲ್ಲಿ ಪ್ರತಿ ಜಿಲ್ಲಾ ಕೇಂದ್ರಗಳಿಗೆ, ತಾಲೂಕು ಕೇಂದ್ರಗಳಿಗೆ ಮತ್ತೆ ಹೋಬಳಿ ಕೇಂದ್ರಗಳಿಗೆ, ಬೂತ್ ಮಟ್ಟದಲ್ಲಿ ಕೇಂದ್ರಗಳಿಗೆ ಹೋಗಿ ಜನಸಂಪರ್ಕ ಮಾಡಿ ಅವ್ರ ಸಮಸ್ಯೆಗಳನ್ನು ಅರ್ಕೊಂತ ಇದೀವಿ. ಅಂದ್ರೆ ಅರಿತು ಅವ್ರಿಗೆ ಸ್ಪಂದನೆಗಳನ್ನ ಕೊಡ್ತಾ ಇದ್ವಿ. ಮುಂದಿನ ದಿನಗಳಲ್ಲಿ ಮಹಿಮಾ ಪಟೇಲ್ ಸರ್ ಅವರ ನೇತೃತ್ವದಲ್ಲಿ ಮನೀಶ್ ಕುಮಾರ್ ಸರ್ ಅವರ ಒಂದು ಸಹಕಾರದಿಂದ, ಯಾಕಂದ್ರೆ ಉಸ್ತುವಾರಿಗಳು ಅವರಾಗಿರ್ತಾರೆ, ಅದ್ರ ಜೊತೆಗೆ ನಮ್ಮ ನಿತೀಶ್ ಕುಮಾರ್ ಅವರ ಒಂದು ಆಶೀರ್ವಾದದೊಂದಿಗೆ ಮತ್ತೆ ಸೆಂಟ್ರಲ್ ಜೆಡಿಯು ಎಲ್ಲ ಪದಾಧಿಕಾರಿಗಳ ಒಂದು ಸಹಯೋಗದೊಂದಿಗೆ, ಸಹಕಾರದೊಂದಿಗೆ ಮುಂದಿನಲ್ಲಿ ಜೆಡಿಯು ಪಕ್ಷ ಕರ್ನಾಟಕದಲ್ಲಿ ಅತ್ಯಂತ ಹೆಚ್ಚಿನ ಮಟ್ಟದಲ್ಲಿ ನಾವು ಪಕ್ಷವನ್ನು ಸಂಘಟನೆ ಮಾಡಿ ಮುಂದಿನ ಬರುವ ಎಲ್ಲಾ ಚುನಾವಣೆಗಳಲ್ಲಿ ನಾವು ಪಾರ್ಟಿಸಿಪೇಟ್ ಮಾಡ್ತೀವಿ ಮತ್ತೆ ಚುನಾವಣೆಯಲ್ಲಿ ನಿಂತ್ಕೊಂತೀವಿ ಅಂತ ಹೇಳ್ತಾ ನಾನು ಒಂದು ಭಾಷಣವನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
जनता दल परिवार के सदस्य हैं, सबसे मिल करके कैसे यहाँ पर पार्टी मजबूत हो, कैसे पार्टी आगे बढ़े, उसके संगठन को कैसे धारदार बनाया जाए, इसके लिए हम लोग काम कर रहे हैं। आज की मीटिंग हम सभी साथियों से मिल करके आगे कैसे काम करें इसकी स्ट्रेटजी बनाने के लिए थी, सबसे बात करने के लिए थी। तो इस पे बात हुई। हमारे यहाँ के कर्नाटक के जो प्रेसिडेंट है महिमा पटेल जी, तो लगातार पार्टी के लिए काम कर रहे हैं और काफी मजबूती के साथ काम कर रहे हैं, जमीन पे काम कर रहे हैं, लोगों के साथ जुड़ करके काम कर रहे हैं। मुझे लगता है कि इनके नेतृत्व में पार्टी मजबूत होगी और आगे जो भी चुनाव होंगे उसमें हम मजबूती के साथ लड़ेंगे। हमारे जो यहाँ पर हैं नागराज जी, ये हमारे पार्टी के काफी एक्टिव लोग हैं और इन्होंने काफी काम किया है और मुझे लगता है कि ये अभी काउंसिल के चुनाव में, ग्रेजुएट कंस्टिट्यूएंसी के चुनाव में ये भाग भी लेंगे। हमारे दल का पूरा समर्थन इनके साथ रहेगा और पूरी मजबूती के साथ यहाँ लड़ेंगे। और अगला जो चुनाव जो 2028 में होगा, हमारा दल पूरी मजबूती के साथ कर्नाटका के लोगों के साथ रहेगा और यहाँ चुनाव में भाग लेगा और लोगों की जो समस्याएं हैं उसको समाधान करने के लिए कर्नाटक के विकास में कैसे हम लोग योगदान कर सकते हैं, इसके लिए हम लोग लगातार काम करेंगे।
सर, आपने कहा।
बिहार के जो आने वाले चुनाव में किस तरह तैयारी करके रखे हैं, तो क्या क्या कहना चाहेंगे आप?
बिहार का जो चुनाव, आगामी चुनाव है 2025 में, उसमें हमारा दल, 5 दल हम लोग साथ मिलकर लड़ रहे हैं, एनडीए अलायंस है और हमारा दल मजबूती के साथ, वो मैं बात बता देता हूं। तो ये जो हम लोग का नारा है, सारे दल मिल करके हम लोग फिर से माननीय मुख्यमंत्री जी को फिर से मुख्यमंत्री बनाने के लिए दृढ़ संकल्पित है, पूरे मजबूती के साथ काम कर रहे हैं, सब मिलके काम कर रहे हैं। और बहुत अगले चुनाव में हमारा प्रदर्शन बहुत अच्छा होगा, इसकी मुझे पूरी उम्मीद है, इसके लिए काम किया जा रहा है। और जहां तक सीट शेयरिंग की बात है, कुछ आप लोगों ने पूछा है, तो हमेशा से पिछले 20 सालों से हम लोगों को गठबंधन चलाने का अनुभव रहा है। कभी भी सीट शेयरिंग में या किसी मुद्दे पे कोई मतभेद नहीं रहा है। तो समय आने के साथ साथ सीट शेयरिंग और सभी मुद्दों पे सहमति बना ली जाएगी और मुझे लगता है कि सब मिलजुल करके एकजुटता के साथ लड़ेंगे और बिहार में फिर से जनता हमें फिर से उसी प्रकार का सहयोग देगी जैसे उन्होंने पहले दिया है, मजबूती के साथ।
Thank.